ಗೋಷ್ಠಿ ಜಿಲ್ಲಾ ಸವಿತಾ ಸಮಾಜದ ವತಿಯಿಂದ ಹಮ್ಮಿಕೊಂಡಿದ್ದೇವೆ. ಕಾರಣ ಇಷ್ಟೇ, ಇದೇ 30ನೇ ತಾರೀಕು ಬಾಗಲಕೋಟೆಯಲ್ಲಿ ವಕ್ಫ್ ಭೂ ಕಬಳಿಕೆ ವಿರುದ್ಧ ಏನು ಮಾಜಿ ಕೇಂದ್ರ ಸಚಿವರು ಶಾಸಕರಾದ ಬಸವರಾಜ್ ಯತ್ನಾಳ್ಜಿ ಅವರು ಒಂದು ನಮ್ಮ ಸಮುದಾಯದ ನಿಷೇಧಿತ ಪದ ಇಡೀ ರಾಜ್ಯದ ಜನತೆಗೆ ಗೊತ್ತು ಏನು ಯಾವುದು ನಿಷೇಧಿತ ಇದೆ ಅಂತ ಹೇಳಿ, ಆ ನಿಷೇಧಿತ ಪದವನ್ನು ಬಳಸಿ ನಮ್ಮ ಸಮುದಾಯಕ್ಕೆ ಅವಮಾನ ಮಾಡಿದರೆ ಒಂದು ಹಿಂದೂ ಧರ್ಮದ ಒಂದು ಸಮುದಾಯ ಒಂದು ಅವಮಾನ ಮಾಡಿ ಒಂದು ನಮಗೆ ಘಾಸಿ ಉಂಟು ಮಾಡಿದ್ದಾರೆ. ಯಾಕಂದರೆ ನಮ್ಮ ಒಂದು ಸಮುದಾಯ ಮೌರ್ಯರು, ನಂದರು, ಕಲಚೂರಿ ವಂಶಸ್ಥರನ್ನು ಆಳಿದ ನಮ್ಮ ಒಂದು ಸಮುದಾಯಕ್ಕೆ ನಮ್ಮ ಸಮುದಾಯದ ಹಿನ್ನೆಲೆಯನ್ನೇ ಅರಿಲಾರದೆ, ಒಂದು ನಮ್ಮ ಸಮುದಾಯದ ಗೌರವನೇ ಅವರು ಕೊಡಲಾರದೆ ಒಂದು ಸಮುದಾಯ ಹೀನಾಯವಾಗಿ ಅಂದಿದ್ದು ನಮಗೆ ನೋವು ಮಾಡಿದ್ದಾರೆ. ಯಾಕಂದ್ರೆ ಇವತ್ತಿನ ದಿವಸ ಶಿವಾಜಿ ಮಹಾರಾಜರ ಒಂದು ಆಪ್ತ ರಕ್ಷಕ, ಅಂಗರಕ್ಷಕ, ಅವರ ಒಂದು ಜೀವನ ರಕ್ಷಣೆ ಮಾಡಿದಂಥ ಜೀವಾಜಿ ಮಹಲೆ ನಮ್ಮ ಸವಿತಾ ಸಮುದಾಯದವರು. ಅದೇ ರೀತಿಯಾಗಿ 12ನೇ ಶತಮಾನದಲ್ಲಿ ಕಲ್ಚೂರಿ ವಂಶಸ್ಥರು, ಇದೇ ನಮ್ಮ ಜಗಜ್ಯೋತಿ ಬಸವಣ್ಣನವರು 12ನೇ ಶತಮಾನದಲ್ಲಿ ಪ್ರಧಾನಮಂತ್ರಿ ಆಗಿದ್ದರು. ಕಲ್ಚೂರಿ ವಂಶಸ್ಥರ ಆದಂಥ ಬಿಜ್ಜಳ ಮಹಾರಾಜರು. ಈ ಥರ ಒಂದು ನಮ್ಮ ಒಂದು ಸಮುದಾಯದ ಒಂದು ಹಿನ್ನೆಲೆ ಇದೆ. ಈ ಒಂದು ಹಿನ್ನೆಲೆಯುಳ್ಳ ಸಮುದಾಯದ ಒಂದು ಹಿನ್ನೆಲೆಯನ್ನು ಅರಿಲಾರದೆ ಒಂದು ಅವಾಚ್ಯ ಶಬ್ದದಿಂದ ವ್ಯಂಗ್ಯವಾಗಿ ಅವಮಾನಿಸಿ ಸಭೆಯಲ್ಲಿ ಅದನ್ನು ತಮ್ಮ ಒಂದು ಬಾಯಿ ಚಪಲಕ್ಕೆ ಸಭೆಯಲ್ಲಿ ಸೇರಿದವರಿಗೆ ಒಂದು ನಗೆಚಾಟಿಕೆ ಮೂಡಿಸಲು, ಚಪ್ಪಾಳೆ ಬಾರಿಸಲು ಒಂದು ಸಮುದಾಯದ ಒಂದು ಶಬ್ದವನ್ನು ಬಳಸಿ ಅವಮಾನಿಸಿದರೆ ಇದನ್ನು ಖಂಡಿಸ್ತೀವಿ. ಈ ಒಂದು ಇವರ ಒಂದು ನಡೆ ಕಂಡು ಇವರಿಗೇನದ ರಾಜ್ಯ ಸರ್ಕಾರ ಇವರ ವಿರುದ್ಧ ಕ್ರಮ ಜರುಗಿಸಬೇಕು. ಅದೇ ರೀತಿಯಿಂದ ಪಕ್ಷದ ವತಿಯಿಂದ ಕೂಡ ಕ್ರಮ ಜರುಗಿಸ್ಬೇಕು. ಯಾಕಂದ್ರೆ ಎಲ್ಲ ಸಮುದಾಯದವರು ಓಟ್ ಬಂದಿರ್ತಾವೆ, ಎಲ್ಲ ಸಮುದಾಯದವರು ಓಟ್ ಬಂದ್ಮೇಲೆ ಈಗ ಒಂದು ಸಮುದಾಯಕ್ಕೆ ಅನ್ಯಾಯ ಮಾಡ್ತಾ ಇದಾರೆ ಅಂತಂದ್ರೆ ಅದಕ್ಕೆ ತಾವೆಲ್ಲ ಸೂಕ್ಷ್ಮ ಗಮನಿಸ್ಬೇಕಂತ ಹೇಳಿ ನಾನು ಈ ಮಾಧ್ಯಮದ ಮುಖಾಂತರ ಹೇಳ್ತಾ ಇದ್ದೀನಿ. ಇವರ ಒಂದು ಅವಮಾನಿಸಿದ ಕುರಿತು ನಾಳೆ ನಾವೇನದ ನಾಳೆ ಮಧ್ಯಾಹ್ನ ಇಲ್ಲಿ ಜಗತ್ ವೃತ್ತದಿಂದ ಡಾಕ್ಟರ್ BR Ambedkar G ಅವರ ಮೂರ್ತಿಗೆ ಮಾಲಾರ್ಪಣೆ ಮಾಡಿ, ಜಗಜ್ಯೋತಿ ಬಸವೇಶ್ವರವರ ಮೂರ್ತಿಗೆ ಮಾಲಾರ್ಪಣೆ ಮಾಡಿ, ಬಾಬು ಜಗಜೀವನ್ ರಾಮ್ ಅವರ ಮೂರ್ತಿಗೆ ಮಾಲಾರ್ಪಣೆ ಮಾಡಿ, ಎಲ್ಲ ಒಂದು ಗೌರವ ಸಲ್ಲಿಸಿ ಕಪ್ಪು ಬಟ್ಟೆ ತರಿಸಿ ನಾವು DC ಜಿಲ್ಲಾಧಿಕಾರಿಗಳ ಕಚೇರಿಗೆ ಹೋಗಿ ಮನವಿ ಸಲ್ಲಿಸ್ತೀವಿ ಅಂತ ಹೇಳಿ ಈ ಮಾಧ್ಯಮ ಮುಖಾಂತರ ತಿಳಿಸ್ತೀವಿ. ಸನಾತನ ಧರ್ಮದಲ್ಲಿ ಎಲ್ಲ ಹಿಂದೂ ಧರ್ಮಗಳ ಕೆಲವೊಂದು ಜಾತಿಗಳದಾವೆ. ಆ ಜಾತಿಗಳಿಗೆ ಎಲ್ಲಕ್ಕೆ ಅವಮಾನಿಸ್ತಾ ಇದ್ದಾರೆ ಅಂತಂದ್ಮೇಲೆ ಇಲ್ಲಿವರೆಗೂ ಅವಮಾನಿಸ್ತಾ ಇದ್ದಾರೆ. ಅವಮಾನ ನೋಡಿ ಸರ್ಕಾರ ನಮಗೇನು ಗೊತ್ತಾಗ್ತಾ ಇಲ್ಲ. ಕಾರಣ ಯಾಕೆ ಇಷ್ಟು ಸುಮ್ಮ ಕೂಡ್ತಾ ಇದ್ದಾರೆ? ಎಲ್ಲ ಸಮುದಾಯದವರು ಬೇಕಲ್ಲ ಅವರಿಗೆ. ತಕ್ಷಣ ನಾನು ಭಾರತೀಯ ಜನತಾ ಪಕ್ಷದ ವರಿಷ್ಠರಿಗೆ ಹಾಗೂ ನಾವು ರಾಜ್ಯ ಸರ್ಕಾರಕ್ಕೆ ಮನವಿ ಮಾಡಿಕೊಳ್ಳೋದೇನೆಂದರೆ, ಈ ಥರ ಒಂದು ಅವಹೇಳನ ಮಾಡ್ತಾ ಇರ್ತಕ್ಕಂಥ ಯಾರೇ ಇರಲಿ ಅವರಿಗೆ ಸೂಕ್ತ ಕ್ರಮ ಜರುಗಿಸಬೇಕು. ಪದೇ ಇದು ಅವಮಾನಿಸುವ ಪದ ನಮಗೆ ಸಾಕಾಗೋಗಿದೆ. ಇದೇ ಡಿಸೆಂಬರ್ಲಿ ಬೆಳಗಾವಿ ಅಧಿವೇಶನದಲ್ಲಿ ನಮ್ಮ ಸಮುದಾಯಕ್ಕೆ ಕಾನೂನು ಕಾಯ್ದೆ ಜಾರಿಗೆ ಮಾಡಬೇಕು. ಯಾಕಂದ್ರೆ ಪದೇ ಪದೇ ನಾವು ಮನವಿ ಪತ್ರ ಸಲ್ಲಿಸಿ ಸಲ್ಲಿಸಿ ಸಾಕಾಗೋಗಿದೆ.
ಕಾರಣ ಎಷ್ಟಪ್ಪ ಅಂದ್ರೆ ಮನವಿ ಪತ್ರಕ್ಕೆ ಬೆಲೆನೇ ಇಲ್ಲಾರ್ದಂಗಾಗಿದೆ. ದಯವಿಟ್ಟು ನಾನು KALBURGI ಜಿಲ್ಲಾ ಉಸ್ತುವಾರಿ ಸಚಿವರಿಗೆ ಹಾಗೂ ಮಾನ್ಯ ಮುಖ್ಯಮಂತ್ರಿಗಳಿಗೆ ನಾನು ಸಮಸ್ತ ಕರ್ನಾಟಕದ ಜನತೆ ವತಿಯಿಂದ ಕಳಕಳಿಯ ಮನವಿ ಏನಪ್ಪಾ ಅಂದ್ರೆ, ಅಧಿವೇಶನದಲ್ಲಿ ನಮ್ಮ ಸಮುದಾಯದ ಒಂದು ಜಾತಿ ನಿಂದನೆ ಪದದ ಕುರಿತು ಯಾರು ಬಳಸ್ತಾರೋ ಅವ್ರದ್ದು ಕುರಿತು ಒಂದು ಕಾನೂನು ಕ್ರಮ ಜರುಗಿಸಲು ಒಂದು ಕಾಯ್ದೆ ಜಾರಿಗೆ ತರಲು ಚರ್ಚಿಸಬೇಕಂತ ಹೇಳಿ ನಾನು ಈ ಮೂಲಕ ತಮ್ಮೆಲ್ಲ ಕೇಳ್ತಾ ಇದ್ದೇನೆ.